ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಂದು ಪಟ್ಟಣದ ತಾಲೂಕು ಆರೋಗ್ಯಾಧಿಕಾರಿಗಳು ಕಚೇರಿಯ ಸಭಾಂಗಣದಲ್ಲಿ 2024ರ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಿಸಲಾಯಿತು. ಅಧ್ಯಕ್ಷತೆಯನ್ನು ಶಾಸಕರಾದ ಅನಿಲ್ ಚಿಕ್ಕಮಾದು ಅವರು ವಹಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಉದ್ಘಾಟಿಸಿ ಮಾತನಾಡಿ, ವಿಶ್ವ ಏಡ್ಸ್ ದಿನವನ್ನು ಡಿಸೆಂಬರ್ 1ರಂದು ಪ್ರತಿ ವರ್ಷ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಇದರ ಬಗ್ಗೆ ಹಾಗೂ HIV ಸೋಂಕು ತಡೆಗಟ್ಟಲು ಜನಸಾಮಾನ್ಯರಲ್ಲಿ ಸೂಕ್ತ ಅರಿವು ಹಾಗೂ ಜಾಗೃತಿ ಮೂಡಿಸುವುದಕ್ಕಾಗಿ ಹಾಗೂ ಇದನ್ನು ಎದುರಿಸಲು ನಮ್ಮ ಮುಂದಿರುವ ಸವಾಲುಗಳ ಬಗ್ಗೆ ಚಿಂತಿಸುವ ದಿನ ಇದಾಗಿದೆ. HIV AIDS ನಿಯಂತ್ರಣ ಕುರಿತು ಸರ್ಕಾರಗಳು ಹಾಗೂ ಸರ್ಕಾರೇತರ ಸಂಘ ಸಂಸ್ಥೆಗಳು ಕೈಗೊಂಡ ಕ್ರಮಗಳ ಬಗ್ಗೆ ಜನರಿಗೆ ತಿಳಿಸುವ ಸದಾವಕಾಶವಾಗಿರುತ್ತದೆ ಎಂದು ತಿಳಿಸಿದರು.
ಅರಣ್ಯ ಮತ್ತು ವಸತಿ ಧಾಮಗಳ ಅಧ್ಯಕ್ಷರು ಅವರಿಗೆ ನಾನು ಮತ್ತು ಇತರ ಎಲ್ಲ ಗಣ್ಯರಿಗೂ ನಾನು ಅಭಿನಂದನೆ ತಿಳಿಸ್ತಾ, ಇದೊಂದು ವಿಶ್ವಸಂಸ್ಥೆ ಅಂದರೆ WHO 1988ರಲ್ಲಿ ಡಿಸೆಂಬರ್ 1ರಂದು ಇದು ವಿಶ್ವದಾದ್ಯಂತ ಏಡ್ಸ್ ದಿನಾಚರಣೆಯಾಗಿ ಆಚರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ವರ್ಷ ಆಚರಣೆ ಮಾಡ್ಕೋತಾ ಬಂದಿದ್ದೀವಿ. ಪ್ರತಿ ವರ್ಷ ಒಂದು ಘೋಷಣೆಯನ್ನು ನಾವು ಸೇರಿಸಿ ನಾವು ತರ್ತಾ ಇದ್ದೀವಿ. ಅಂತ ಸರ್ಕಾರ ಕೊಟ್ಟಿದೆ ಅಂದರೆ, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ನನ್ನ ಹಕ್ಕು ಎಂಬ ಘೋಷಣೆಯಿಂದ ದಿನಾಚರಣೆಯನ್ನು ಈ ತಿಂಗಳಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದೆ. ಅದೇ ರೀತಿ ತಾಲೂಕಿನಲ್ಲಿ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಈ ದಿವಸ ನಾವು ಸಾರ್ವಜನಿಕರಿಗೆ ಮತ್ತು ಸಂಘ ಸಂಸ್ಥೆಗಳಿಂದ ಮತ್ತು ಸರ್ಕಾರದಿಂದ ಏನೆಲ್ಲ ಇದಕ್ಕೆ ಜಾಗೃತಿಯನ್ನು ಮೂಡಿಸ್ಬೇಕು, ಯಾವ ರೀತಿ ನಾವು HIV ಮತ್ತು ಏಡ್ಸ್ ಬಗ್ಗೆ ವಿಷಯಗಳನ್ನ ತಿಳಿಸ್ಬೇಕು, ಅವರ ಅನ್ನೋದನ್ನ ಮನದಟ್ಟು ಮಾಡಲಿಕ್ಕೋಸ್ಕರ ಇವತ್ತು ಜಾಗೃತಿ ಮೂಡಿಸುವಂಥ ದಿನ ಆಗಿರ್ತದೆ ಇವತ್ತು. ಸೊ ಹಾಗಾಗಿ ಇವತ್ತು ನಾವು ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಪ್ರತಿಯೊಬ್ಬ ಆಶಾ ಕಾರ್ಯಕರ್ತರಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿರ್ಬೋದು ಮತ್ತು ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳಿರ್ಬೋದು, ಇದನ್ನು ಹೆಚ್ಚು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ವಾರ್ಡ್ಗಳಲ್ಲಿ ಈ HIV ಮತ್ತು ಏಡ್ಸ್ ಬಗ್ಗೆ ವ್ಯಾಪಕವಾಗಿ ಜಾಗೃತಿಯನ್ನು ಮೂಡಿಸ್ಬೇಕು. ಯಾಕಂದರೆ ನಾವು ರೈಟ್ ಇನ್ ರೈಟ್ ಪಾತ್ವೇ ಅಂತ ನಾವು ಕರಿತೀವಿ. ಅಂದರೆ ನಾವು ಸರಿಯಾದ ದಾರಿಯಲ್ಲಿ ನಾವು ನಡೆದಾಗ ಅದು ಸರಿಯಾಗಿಯೇ ಇರ್ತದೆ ಅನ್ನೋ ಒಂದು ಹಿರೀಕರು ಹೇಳಿರೋ ಹಾಗೆ ನಾವು ಪುರಾತನ ಕಾಲದಿಂದೇನಲ್ಲ, ಇತ್ತೀಚೆಗೆ ನಾವು 1981ರಲ್ಲಿ ಇದು ಅಮೆರಿಕದಲ್ಲಿ ಮೊದಲನೇದಾಗಿ ಪತ್ತೆ ಆಗ್ತದೆ.
ಯಾವ್ಯಾವ ರಾಜ್ಯಕ್ಕೆ ಹರಡಿತು ಅಂತಲೂ ಕೂಡ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಯಾವ್ಯಾವ ದೇಶದಲ್ಲಿ ಇದು ಪ್ರಾರಂಭ ಆಯಿತು, ಭಾರತ ದೇಶಕ್ಕೆ ಯಾವಾಗ ಬಂತು, ನಮ್ಮ ಕರ್ನಾಟಕಕ್ಕೆ 1087ರಲ್ಲಿ ಇದು ಸೋಂಕಿತರು ಕೂಡ ನೋಡಿರ್ತಕ್ಕಂಥದ್ದು. ವಿಶ್ವ ಏನು ಇವತ್ತು ಇದ್ರ ಬಗ್ಗೆ ತಿಳಿಯನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ನಮ್ಮ ತಾಲೂಕಲ್ಲೂ ಕೂಡ ಸುಮಾರು 22 ಜನಕ್ಕೆ ಇದೆ ಅನ್ನೋದು ಕೂಡ ನನಗೆ ಮಾಹಿತಿ ಇರಲಿಲ್ಲ. ಮಾನ್ಯ ನಮ್ಮ ರವಿಕುಮಾರ್ ಸರ್ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಾವೆಲ್ಲ ಸ್ಕೂಲಲ್ಲಿ ಓದ್ತಿದ್ದು HIV ಬಗ್ಗೆ ಇರ್ಬೋದು, ಏಡ್ಸ್ ಬಗ್ಗೆ ಇರ್ಬೋದು, ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರಮ್ ಅಂತಲೂ ಕೂಡ ಅದನ್ನು ಕರೀತಿದ್ರು. HIV ಬಗ್ಗೆ ಇಮ್ಯುನೋ ವೈರಸ್ ಅಂತಲೂ ಕೂಡ ಹೇಳಿರ್ತಕ್ಕಂಥದ್ದನ್ನ ಪದಗಳನ್ನ ಕೂಡ ನಾವು ಕೇಳಿರ್ತಕ್ಕಂಥದ್ದು. ಇವೆಲ್ಲವನ್ನೂ ಕೂಡ ಇದು ಯಾವ್ದ್ರಿಂದ ಬರ್ತದೆ, ಯಾತಕ್ಕೋಸ್ಕರ ಬರ್ತದೆ, ಇದು ಎಲ್ಲೆಲ್ಲಿ ನಾವು ಇದನ್ನ ತಡೆಗಟ್ಬೋದು ಅನ್ನೋದು ಕೂಡ ಇವತ್ತು ದಿನ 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 ಸೈನ್ಸು ಭಾಳಷ್ಟು ಬೆಳ್ಕೊಂಡು ಬರ್ತಿದೆ. ಈಗ ತಾಯಿಗೆ ಬಂದರೆ ಮಕ್ಳಿಗೆ ಬರ್ತದೆ ಅಂತ ಹೇಳ್ತಾರೆ. ಅದನ್ನ ತಾಯಿಯಿಂದ ಹೇಗೆ ಮಕ್ಕಳನ್ನ ದೂರ ಪಡಿಸ್ಬೋದು, ಬೇರೆ ಪಡಿಸ್ಬೋದು ಅನ್ನೋದಕ್ಕೂ ಕೂಡ ಭಾಳಷ್ಟು ಉದಾಹರಣೆಯನ್ನ ನಮ್ಮ ಏನು ಇವತ್ತು ಸೈನ್ಸ್ನ ಟೆಕ್ನಾಲಜಿ ಬಗ್ಗೆ ಮತ್ತು ವೈದ್ಯರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಖಂಡಿತವಾಗ್ಲೂ ಇವತ್ತು ಮೆಚ್ಚುಗೆನ ನಾವು ವ್ಯಕ್ತವನ್ನು ಪಡಿಸ್ಬೋದು. ಯಾಕಂದ್ರೆ ತಾಯಿಗೆ ಬಂದಿರೋದು ಮಕ್ಕಳಿಗೆ ಹರಡತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ ಆಗಿರ್ತಕ್ಕಂಥದ್ದು. ಅದನ್ನ ತಾಯಿಯಿಂದ ಮಕ್ಕಳನ್ನ ಬೇರೆ ಪಡಿಸಿ ಆ ಮಗುನ ಆ ಒಂದು ವೈರಸ್ಸಿಂದ ದೂರ ಇಡಿಸ್ಕೊಂಡು ಆ ಮಗು ಸುರಕ್ಷಿತವಾಗಿ ಹೊರ ತರ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ವೈದ್ಯರು ಮತ್ತು ನಮ್ಮ ಟೆಕ್ನಾಲಜಿ ಬಹಳಷ್ಟು ಮುಂದುವರೆದಿದೆ. ಇವತ್ತು ಮೊದಲನೇದಾಗಿ ನಾವು ಸ್ವಚ್ಛತೆಯನ್ನು ಕೂಡ ನಮ್ಮ ತಾಲೂಕಿನಲ್ಲಿ ಕಾಪಾಡಬೇಕಾಗ್ತದೆ. ಜೊತೆಗೆ ಒಂದು ಸಿರಂಜಿಂದ ಇನ್ನೊಂದು ಸಿರಂಜ್ನ ಏನು ಚುಚ್ಚೋ ಮದ್ದಿಂದ ಇನ್ನೊಬ್ಬರು ಚುಚ್ಚಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವ್ಯಾವ ಕಾಯಿಲೆಗಳು ಇರ್ತದೆ ಅಂತ ಗೊತ್ತಿರೋಕ್ಕಿಲ್ಲ. ಅದರಿಂದ ಯಾವುದೇ ರೀತಿ ಎಲ್ಲ ಭಾಳ ನೀಟಾಗಿ ಇವತ್ತಿನ ಟೆಕ್ನಾಲಜಿ ಪ್ರಕಾರ ಮುಂಚೆ ಎಲ್ಲ ಇರ್ತಿತ್ತು. ನಾವು ನೋಡಿದ್ರೆ ನಾವೆಲ್ಲ ಚಿಕ್ಕದ್ರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಹಾಕ್ಸ್ಕೊತಿದ್ದೆ. ಅಲ್ಲಿ ಒಂದು ಸಿರಂಜ್ನ ಬಿಸಿನೀರು ಒಳಗಡೆ ಹಾಕಿ ಅದನ್ನ ತೆಗೆದು ಕತ್ರಿಲಿ ಮತ್ತೆ ನಮಗೆ ಅದೇ ಸಿರಂಜ್ ತಗೊಂಡು ಚುಚ್ತಿದ್ರು. ಆ ರೀತಿ ಇತ್ತು ಅವತ್ತಿನ ಪರಿಸ್ಥಿತಿಲಿ. ನಾವು 3 ವರ್ಷ 4 ವರ್ಷದ ನಮ್ಮ ತಂದೆಯವ್ರು ನಮ್ಮೆಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸ್ತಿದ್ದು, ಎಲ್ಲೂ ತೋರಿಸ್ತಿತ್ತಿಲ್ಲ. ಯಾವುದೋ ಪ್ರೈವೇಟ್ ಹಾಸ್ಪಿಟ್ಲಿಗೆ ನಾವು ಹೋಯ್ತು. ನಾವು ಮೈಸೂರಿಗೆ ಹೋದಾಗ 2006ರಲ್ಲಿ ಮೈಸೂರಿಗೆ ಹೋದಾಗ ಸ್ವಲ್ಪ ಪ್ರೈವೇಟ್ ಹಾಸ್ಪಿಟ್ಲು ಅಂತ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಾವೆಲ್ಲ ಭಾಳ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಬರ್ತಿದ್ದೆ. ಹೋಗಿ ಏನೇ ಜ್ವರ ಬಂದರು, ಇಂಜೆಕ್ಷನ್ ಬಂದರು, ಅಲ್ಲೂ 3-3 ದಿನ ನಾನು ಅಡ್ಮಿಟ್ ಆಗ್ತಿದ್ದೆ. 8ನೇ ಕ್ಲಾಸ್ 9ನೇ ಕ್ಲಾಸಲ್ಲಿ ನಾನು ಹುಣಸೂರಲ್ಲಿ ಓದ್ಬೇಕಾದ್ರೆ ಗೌರ್ಮೆಂಟ್ ಆಗ ಶಂಕರಪ್ಪ ಡಾಕ್ಟರ್ ಅಂತ ಇದ್ರು. ಅವರು ಕೂಡ ನಮ್ಮನ್ನೆಲ್ಲ ನೋಡ್ತಿದ್ರು. ನಮ್ಮ ಕುಟುಂಬ ಎಲ್ಲ ನಮ್ಮ ತಂದೆಯವರಿದ್ರು, ಅವಾಗಿಂದನೂ ಕೂಡ ನಾವು ನೋಡ್ಕೊಂಡು ಬರ್ತಿರ್ತಕ್ಕಂಥದ್ದು. ಇವತ್ತು ಬದಲಾವಣೆ ಆಗಿದೆ. ಯಾರ್ಯಾರು ಬಂದವರು ಒಂದೊಂದು ಸಿರಂಜ್ ಅವರೇ ತರ್ತಾರೆ. ನಮ್ಮ ಹಾಸ್ಪಿಟ್ಲಿಂದ ಒಂದೊಂದು ಸಿರಂಜ್ ಒಂದು ಪೇಷಂಟ್ನ ಬಳಸಬೇಕು ಅನ್ನೋದು ಕೂಡ ಕಡ್ಡಾಯವಾಗಿ ನಮ್ಮ ಸರ್ಕಾರದಿಂದ ಕಡ್ಡಾಯಗಳು ಆಗಿದೆ. ಇವೆಲ್ಲ ಭಾಳ ಕಾಪಾಡ್ಕೊಂಡು ಬರಬೇಕಾಗ್ತದೆ. ಈಗ ನಮ್ಮ ಮೈಸೂರಲ್ಲೂ ಕೂಡ ನಮ್ಮ ಹೆಬ್ಬಾಳಲ್ಲಿ ಒಂದು ಸೆಂಟ್ರ್ ಇದೆ. ನಾನು ನೋಡಿರೋ ಪ್ರಕಾರ ನಮ್ಮ ವಿಜಯನಗರ ಮನೆ ಆ ಕಡೆ ಭಾಗದಲ್ಲಿತ್ತು. ಹೆಬ್ಬಾಳಲ್ಲೂ ಕೂಡ ಯಾರ್ಯಾರು ಸೋಂಕಿತರಿಗೆ ಒಳಗಾಗಿರ್ತಕ್ಕಂಥವ್ರನ್ನ ಕರ್ಕೊಂಡು ಬಂದು ಅಲ್ಲಿ.